ಅಂದರೆ ನಾಗರ dosha ಅಂತ ಕರಿಬೋದು. ಇದಿತ್ತಂದರೆ ನಮಗೆ ರೆಗ್ಯುಲರಾಗಿ ಕುಕ್ಕೆ ಇಲ್ಲ ಘಾಟಿ ಸುಬ್ರಹ್ಮಣ್ಯ ಇವೆಲ್ಲ ನಮಗೆ ಹತ್ತಿರ ಇದೆ, ಬಟ್ ಕುಕ್ಕೆನ ರೆಫರ್ ಮಾಡ್ತಾರೆ ಎಲ್ಲರೂ. ಅಲ್ಲಿಗೆ ಹೋಗಿ ಬಂದರೆ ಆ ನಾಗರದ dosha ಹೋಗ್ಬಿಡುತ್ತೆ. ತಲತಲಾಂತರದಿಂದ ಯಾರೋ ತಾತನೋ ಮುತ್ತಾತನೋ ಹಾವಿಗೇನಾದರೂ ತೊಂದರೆ ಕೊಟ್ಟಿದ್ದು, ಅದೇನಾದರೂ ಶಾಪ ಹಾಕಿತ್ತು ಅಂದಾಗ ಆ ಫ್ಯಾಮಿಲಿಗೆ ಟೋಟಲ್ ಕುಟುಂಬಕ್ಕೆ ಬಂದುಬಿಡುತ್ತೆ. ಮೊಮ್ಮಕ್ಕಳು ಮರಿಮಕ್ಕಳು ಯಾರಿಗೂ ಆ dosha ಬಂದು ಇವತ್ತು ಕಾಡ್ತಾ ಇರ್ತದೆ. ಎಲ್ಲಾದರೂ ಹೋಗಿ ಕೇಳಿದಾಗ ಇದು dosha ಐತೆ ನಿಮಗೆ, ನೀವು ಹೋಗಿ ಶಾಂತಿ ಮಾಡಿಸ್ಬೇಕು, ಇವೆಲ್ಲ ಒಂದಷ್ಟು ವಿಚಾರಗಳು ಈಚೆ ಬರ್ತಾ ಇದ್ದಾವೆ. ಸುಮಾರು ಜನ ಹೋಗಿದ್ದಾರೆ, ಹೋಗಿ ಎಲ್ಲ ಪೂಜೆ ಮಾಡಿಸೋದು, ಅಲ್ಲಿ ನಾಗರ ಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿಸೋದು ಇವೆಲ್ಲ ಮಾಡಿದ್ದಾರೆ. ಇನ್ನು ಕೆಲವರು ಆ ಊರಿನ ಗ್ರಾಮಗಳಲ್ಲೇ haralikatte ಮಾಡಿ, ಹರಳಿಕಟ್ಟೆಯಲ್ಲಿ ನಾಗರ ಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿ ಅದೊಂದು ದೋಷನ ಮುಕ್ತಿ ಪಡ್ಕೊಳ್ಳೋದು, ಆ ದೋಷದಿಂದ ಆಚೆ ಬರೋದು, ಈ ಥರದ್ದು ಒಂದಷ್ಟು ಪ್ರೊಸೆಸ್ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳ್ಬೋದು ಸರ್?
ಇದು ಏನು ಅಂದರೆ, ಒಂದು ಈ ಗ್ರಾಮಗಳಲ್ಲಿ ಅರಳಿ ಮರ ಇರುತ್ತೆ, ಅದ್ರ ಕೆಳಗಡೆ ನಾಗರಕಲ್ಲು ಅದು
ಹ್ಞೂ ಹ್ಞೂ ಹ್ಞೂ
ಇರ್ತಕ್ಕಂಥದ್ದು. ಇದು ಅದು ಅರಳಿ ಮರ ಇರೋದು ತುಂಬ ಒಳ್ಳೆಯದು.
ಹ್ಞೂ
ಅದು ಅದ್ರ ಗಾಳಿ ಇದೆಯಲ್ಲ, ಭಾಳ ಒಳ್ಳೆಯದು.
ಹ್ಞೂ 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 ಹ್ಞೂ
ಸರಿ, ಅಲ್ಲಿ ಅದ್ರ ಕೆಳಗಡೆ ನಾಗರಕಲ್ಲನ್ನು ಇಟ್ಟಿರ್ತಾರೆ.
ಹೌದು.
ಅದು ಏನು ಸೂಚನೆ ಮಾಡುತ್ತೆ ಅಂದರೆ, ಅದು ವರುಣ ಲೋಕಕ್ಕೆ ಅದು ಸಂಬಂಧ.
ಹಾಂ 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 ಮಳೆ. ಹಾಂ ಹಾಂ ಹೌದು.
ವರುಣ ಆಗುತ್ತೆ ಅದಲ್ಲ, ವರುಣ ಲೋಕದ್ದು.
ಓಕೆ.
ಆ ವರುಣ ಲೋಕದಲ್ಲಿ
ಹಾಂ.
ನಾಗೇಂದ್ರ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈ ನಾಗರಕಲ್ಲುಗಳು ಹೀಗಿರುತ್ತೆ, ಹೀಗೆ ಹೀಗೆ.
ಹ್ಞೂ ಹೌದು ಹೌದು.
ಅದೇನಾಗುತ್ತೆ ಅಂದರೆ, ಒಂದೊಂದು ಜಾಯಿಂಟ್ ಇದೆಯಲ್ಲ, ಅದು
ಹ್ಞೂ ಹ್ಞೂ
ನಾವಿಲ್ಲಿ ಹೇಳ್ತೀವಲ್ಲ, ಅದು ಮೇಲೆ ನೋಡಿ ಅದು
ಹ್ಞೂ ಹ್ಞೂ
ರಾಹು ಕೇತು, ಇದು ಇದರಿಂದ ಈ ಜಾಯಿಂಟ್ಗಳು ಬರುತ್ತಲ್ಲ, ಅದು ವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಅದು ಜಾಯಿಂಟ್ ಅದು.
ಹ್ಞೂ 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 ಓಕೆ ಓಕೆ. ಹಾಂ ಹಾಂ.
ವಾರಗಳು ಲೆಕ್ಕ, ಗ್ರಹಗಳು ಅದು, ಅದನ್ನು ಸೂಚನೆ ಮಾಡೋದು.
ಗ್ರಹಗಳು. ಹಾಂ ಹಾಂ. ಹ್ಞೂ
ಆಮೇಲೆ ಅದು ವರುಣ ಲೋಕಕ್ಕೆ ದೇವತೆ, ಅಲ್ಲಿ ವರುಣ ಒಂದು ದೇವತೆ ಇಟ್ಟಿರ್ತಾರೆ ನೋಡಿ, ಆ ಕಡೆ ಈ ಕಡೆ ಇದು ನಾಗರಿಕ ಇದು, ಅದನ್ನು ಸೂಚನೆ ಮಾಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅದು ಸಾಮಾನ್ಯವಾಗಿ ಅದನ್ನು ಪ್ರದಕ್ಷಿಣೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಅಂತಕ್ಕಂಥದ್ದು ಇದಿದೆ.
ಹ್ಞೂ
ಜೊತೆಗೆ ಅಲ್ಲಿನ ಗಾಳಿ ಇದೆಯಲ್ಲ, ಅದೇನೇ ತುಂಬಾ ಒಳ್ಳೆಯದು. ಜೊತೆಗೆ ನಮ್ಗೆ ಇನ್ನೇನು ಅಂದರೆ,
ಹ್ಞೂ
ಅಶ್ವತ್ಥ ವೃಕ್ಷ ಅಥವಾ ಅರಳಿ ಮರ ಅನ್ನೋದು ಏನು ಅಂದರೆ, ಅದು ತುಂಬ ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರಿರ್ತಕ್ಕಂಥದ್ದು ಜಾಗ ಅಂತ.
ಹ್ಞೂ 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 ಹ್ಞೂ
ಅದಕ್ಕೇ ಆ ಬರಕ್ಕೆ ಒಂದು ಶ್ಲೋಕನೇ ಇದೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತ.
ಹ್ಞೂ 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 ಅರಳಿ ಮರಗಳಿಗೆ ಇದನ್ನು ಕರೀತಾರೆ.
ಅರಳಿ ಮರಕ್ಕೆ ಬುಡದಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ಮೇಲ್ಗಡೆ ಶಿವ.
ಹ್ಞೂ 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 ಇದಿದೆ. ಹಾಂ,
ಅದಕ್ಕೆ ಇದು ಮೂರು ಜನ ಇರೋದ್ರಿಂದ ಅದಕ್ಕೆ ವೃಕ್ಷರಾಜ ಅಂತ ಹೆಸರಕ್ಕೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಬರುತ್ತೆ
ಓಕೆ.
ಅಲ್ವಾ?
ಖಂಡಿತ ಇದು ಪ್ರತಿ ಹಳ್ಳಿ ಹಳ್ಳಿನಲ್ಲೂ ಈ ಥರದ್ದೊಂದು ಇದ್ದೇ ಇರುತ್ತೆ.
ಅಷ್ಟು ಮುಖ್ಯವಾದದ್ದು ಅದು. ಅದು ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಜನನೂ ಇರ್ತಾರಲ್ಲಿ ಅದು.
ಹ್ಞೂ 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 ಹ್ಞೂ
ಹಾಗೇನೇ ಒಂದು. ಆಮೇಲೆ ಈ ಅಲ್ಲಿ ಕೆಲವು ಸಲ ಏನು ಅಂದರೆ ಬೇವಿನ ಮರನೂ ಇರುತ್ತೆ.
ಆಲ್ಮೋಸ್ಟ್ ಮೂರು, ಅಶ್ವತ್ಥ ಮರ, ಹರಳಿ ಮರ, ಮಧ್ಯದಲ್ಲಿ ಬೇವಿನ ಮರ.
ಹಾಂ, ಸಾಮಾನ್ಯವಾಗಿ ಬೇವಿನ ಮರದಲ್ಲಿ ಅಲ್ಲಿ ದೇವಿದು ಇದು ಏನಂದರೆ ಲಕ್ಷ್ಮಿ ಇರ್ತಕ್ಕಂಥ ಸ್ಥಾನ ಅದು ಬೇವಿನ ಮರ.
ಹಾಂ ಹಾಂ
ಆಮೇಲೆ ಅಲ್ಲಿ ಇದು ಬನ್ನಿ ಮರ ಇರುತ್ತೆ.
ಹ್ಞೂ ಬನ್ನಿ ಮರ ಕೆಲವು ಕಡೆ ರೇರು, ಅಪರೂಪಕ್ಕೆ ಇರ್ತಾರೆ.
ಬನ್ನಿದು ಅದು ಶಮಿ ಅಂತ ಹೆಸರು ಅದಕ್ಕೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಶಮಿ ಅಂತ ಅದಕ್ಕೆ ಅದನ್ನು ನಮಸ್ಕಾರ ಮಾಡಬೇಕಾದ್ರೂ ಅದಕ್ಕೂ ಒಂದು ಶ್ಲೋಕ ಹೇಳ್ತಾರೆ.
ಹ್ಞೂ ಹ್ಞೂ
ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ ಅಂತ ಅದು.
ಹ್ಞೂ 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 ಓಕೆ.
ಹಾಂ, ಗೊತ್ತಾಯ್ತಲ್ಲ ಅದು.
ಹ್ಞೂ ಹ್ಞೂ
ಯಾಕೆಂದರೆ ಆ ಶಮಿ ವೃಕ್ಷ ಏನಿದೆ ಬನ್ನಿ ಮರ, ಅದು ಆದಿಶಕ್ತಿ ಇರ್ತಕ್ಕಂಥ ಜಾಗ ಅದು ದೇವಿ ಬನ್ನಿ ಮರ.
ಹ್ಞೂ ಹ್ಞೂ ಬನ್ನಿ ಮರ. ಹ್ಞೂ ಹ್ಞೂ ಹ್ಞೂ
ಆದಿಶಕ್ತಿ ಇರೋದು ಅಂದರೆ ಏನು ಅಂದರೆ, ಆದಿಶಕ್ತಿ ಅಂದರೆ ಕೇಳಬೇಕಾ?
ಹ್ಞೂ ಹ್ಞೂ
ಆವಾಗ ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನ ಇವರು ಪಾಂಡವರಿಗೆ ಅವರ ಅಸ್ತ್ರಶಸ್ತ್ರಗಳನ್ನೆಲ್ಲ ತಗೊಂಡು ಇಲ್ಲಿ ಇದ್ರ ಮೇಲೆ ಕಟ್ಟಿ ಅಂತ ಹೇಳ್ತಾನೆ.
ಹ್ಞೂ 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 ಬನ್ನಿ ಮರಕ್ಕೆ.
ಬನ್ನಿ ಮರಕ್ಕೆ ಅಲ್ಲಿ ಕಟ್ಟಿ.
ಹ್ಞೂ ಕರೆಕ್ಟ್.
ಯಾತಕ್ಕೆ ಅಂದರೆ ಅವರು ವನವಾಸದಲ್ಲಿದ್ದಾಗ ಅದು ಪೂರ್ತಿ ಬಲ ಬರಲಿ ಅದಕ್ಕೆ ಅಂತ, ಇನ್ನು ಮೊದಲೇ ಬಲವಾಗಿರುತ್ತದು, ಇನ್ನೂ ತುಂಬಿಕೊಳ್ಳಿ ಅಂತ.
ಹ್ಞೂ ಶಕ್ತಿ ಇನ್ನೂ ತುಂಬಿಕೊಳ್ಳಿ ಶಕ್ತಿ. ಹ್ಞೂ ಹ್ಞೂ
ಯಾಕೆಂದರೆ ಅದು ಮುಂದೆ ಮಹಾಭಾರತ ಯುದ್ಧ ಇದೆಯಲ್ಲ, ಅದಕ್ಕೆ ಶ್ರೀಕೃಷ್ಣ ಇಡಿಸಿಡ್ತಾನೆ ಅಲ್ಲಿ.
ಹ್ಞೂ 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 ಹೌದು, ಕರೆಕ್ಟು.
ಎಷ್ಟು ಒಳ್ಳೆಯ ಕೆಲಸ ಕೃಷ್ಣ ಮಾಡಿರೋದು ನೋಡಿ. ಎಲ್ಲ ಪ್ರತಿ ಹಂತದಲ್ಲೂ ಅವ್ರನ್ನ ಇದು ಮಾಡ್ತಾರೆ, ನೋಡ್ಕೊಳ್ತಾ ಇರ್ತಾರೆ.
ಹ್ಞೂ
ಹಾಗೆ ಆ ಬನ್ನಿ ಮರಕ್ಕೆ ಅಷ್ಟು ಮುಖ್ಯವಾದದ್ದು.
ಹ್ಞೂ ಹ್ಞೂ
ಆಮೇಲೆ ಈ ಅದೇ ನಾಗರಕಲ್ಲು ಪ್ರತಿಷ್ಠೆ ಮಾಡೋದು ಇದೆಲ್ಲ, ಅದು ನಾಗರದೋಷ ಅಂತೆಲ್ಲ ಬೇಕಾದಷ್ಟು ಹೇಳ್ತಾರೆ.
ಹ್ಞೂ ಹೌದು.
ಯಾವಾಗಲೂ ನಾಗದೋಷ ಏನೂ ಇರೋದಿಲ್ಲ.
ಹ್ಞೂ
ಕೆಲವರು ಇವಾಗ ಸಾಮಾನ್ಯವಾಗಿ ಜ್ಯೋತಿಷ್ಯ ಇದೆಲ್ಲ ಹೇಳ್ಬೇಕಾದ್ರೆ ಇವ್ರ ನಾಗದೋಷ ಇದೆ ಅಂತ ಹೇಳ್ತಾರೆ.
ಹ್ಞೂ ಹೌದು ಹೌದು ಹೌದು.
ಹಾಗೆ ಅದೇನು ಇಲ್ದೇ ಇರ್ಬೋದು.
ಹ್ಞೂ ಹ್ಞೂ
ಸರಿ, ಅದು ಯಾಕೆಂದರೆ ಕೆಲವು ಸಲ ಇದು ಈ ವ್ಯಾಪಾರಿ ಉದ್ದೇಶ ಆಗಿಬಿಡುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
ಯಾವುದು ಅದು ಆ ಥರ ಅದಕ್ಕೆ ಆ ಭಯಕ್ಕೆ ಎಲ್ಲರೂ ಮಾಡೇ ಮಾಡ್ತಾರೆ.
ದೋಷ ಇಲ್ಲ ಅಂದರೂ ಇದೆ ಅಂತೇಳಿ ಮಾಡ್ತಾರೆ.
ಜೊತೆಗೆ ಸಂತಾನ ಇಲ್ದವರಲ್ಲಿ ಮಾಡಬೇಕು ಅಂತ ಬಂದು ಬರುತ್ತೆ.
ಹೌದು ಹೌದು, ಅವಾಗ ಅದು ಮಾಡ್ತಾರೆ.
ಅದೆಲ್ಲ ಹೇಳ್ತಾರೆ, ಸಂತಾನ ಇಲ್ಲ, ಅಯ್ಯೋ ನಾ ಎಲ್ಲ ಮಾಡಾಯ್ತೆ ಸಂತಾನ ಆಗಿಲ್ಲ ಅಂತ ಹೇಳ್ತಾರೆ.
ಹೌದು. ಹ್ಞೂ ಹ್ಞೂ ಹೌದು.
ಸಂತಾನ ಆಗಬೇಕಾದ್ರೆ ಅವರ ಪೀಳಿಗೆನಲ್ಲಿ ಹಿಂದೆ ಇದ್ದವರು ಅವರ ಯಾರಿರ್ತಾರೆ, ತಂದೆ ತಾತ ಮುತ್ತಾತ ಅವರೆಲ್ಲ ಇರ್ತಾರಲ್ಲ, ಅವ್ರಿಗೆ ಮೋಕ್ಷ ಆಗದೇ ಇದ್ದರೆ ಅವರೇ ಬಂದು ಹುಟ್ಟುತ್ತಾರೆ.
ಹ್ಞೂ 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 ಹೌದು. ಹ್ಞೂ ಮೋಕ್ಷ ಆಗಿಲ್ಲ ಅಂದಾಗ ಹ್ಞೂ ಹ್ಞೂ ಹ್ಞೂ
ಆಗದೆ ಇದ್ದವರು, ಮೋಕ್ಷ ಆಗಿಬಿಟ್ಟಿದ್ದವರು ಹುಟ್ಟಲ್ಲ, ಅವರಿಗೆ ಸಂತಾನ ಇರಲ್ಲ.
ಓ, ಈ ರೀತಿ ಬರುತ್ತೆ.
ಇದೇ ಮುಖ್ಯವಾದದ್ದು. ಅದು ಗೊತ್ತಿಲ್ಲ ಬಹಳ ಜನಕ್ಕೆ.
ತುಂಬ ಇಂಪಾರ್ಟೆಂಟ್ ವಿಚಾರ ಇದು.
ಹಾಂ, ಯಾಕೆಂದರೆ ಅವರು ಹೇಳ್ತಾರೆ ಆ ಪೂಜೆ ಮಾಡ್ತೇವೆ, ಈ ಪೂಜೆ ಮಾಡಿ ಏನು ಮಾಡಿದ್ರು ಆಗಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಸ್ಪತ್ರೆಗೆ ಹೋಗಿ ಅಲ್ಲಿ ಇದು ಬೇಕಾದ ಟ್ರೀಟ್ಮೆಂಟ್ ತೊಗೊಳ್ಳೋದು ಇದೆಲ್ಲ ಅಂತ.
ಹ್ಞೂ
ಈಗಂತೂ ಅದು ಅದಕ್ಕೆಲ್ಲ ಫರ್ಟಿಲಿಟಿ ಕ್ಲಿನಿಕ್ಸು ಅದು ಇದು ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಸಿಕ್ಕಾಪಟ್ಟೆ ಏನೇನೋ ಕೊಡ್ತಾರೆ ಅಲ್ಲಿ ಸರಿಯಾಗಿ.
ಹೌದು ಹೌದು.
ಅಲ್ಲೊಂದಷ್ಟು ಚೆನ್ನಾಗಿ ದುಡ್ಡು ನಷ್ಟ ಮಾಡ್ಕೊಳ್ತಾರೆ ಅಲ್ಲಿ.
ಕಂಪ್ಲೀಟ್ ಆಸ್ಪತ್ರೆ ಇದೇ ಪ್ರೊಸೆಸ್ಸೇ ಬೇರೆ ಇದೆ,
ಹಾಂ, ಅಲ್ಲಿ.
ತುಂಬ ಖರ್ಚಾಗುತ್ತೆ.
ಆದ್ದರಿಂದ ಅದನ್ನು ಯಾಕೆಂದರೆ ಇವಾಗ ಅವ್ರ ಹಿಂದಿನ ಸಂತತಿ ಇದ್ದರೆ ಮಾತ್ರನೇ ಅವರಲ್ಲಿ ಆಮೇಲೆ ಆಗೋದು, ಇಲ್ಲದವ್ರಿಗೆ ಆಗಲ್ಲ,
ಹ್ಞೂ ಹ್ಞೂ
ಆಗೋದೇ ಇಲ್ಲ.
ಸೊ ಈ ಥರ ಇದೆ, ಇದು ಒರಿಜಿನಲ್ ವಿಚಾರ.
ಇದು ತುಂಬ ಮುಖ್ಯ ಇದು.
ಹ್ಞೂ
ಹಾಗೆ ಸುಬ್ರಹ್ಮಣ್ಯೇಶ್ವರಂದು ಏನಂದರೆ, ಕೈಲಾಸದಲ್ಲಿ ಒಂದ್ಸಲಿ ಏನು ಅಂದರೆ ಒಂದು ಸಭೆ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಆವಾಗ
ಹ್ಞೂ
ಸುಬ್ರಹ್ಮಣ್ಯೇಶ್ವರ ತನ್ನ ಇದು ಏನು ಅಂದರೆ ಆ ಬುದ್ಧಿಶಕ್ತಿ, ಆಮೇಲೆ ಗ್ರಂಥಗಳು, ಶಾಸ್ತ್ರ ಇದು, ಆಮೇಲೆ ವೇದಗಳು ಎಲ್ಲದರಲ್ಲೂ ಏನು ಅಂದರೆ ಬ್ರಹ್ಮನ್ಗಿಂತ ಅವನು ಮೀರಿಸಿ ಹೇಳ್ಬಿಡ್ತಾನೆ ಅಲ್ಲಿ.
ಹ್ಞೂ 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 ಓಕೆ.
ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ
ಅವಾಗ ಈಶ್ವರನಿಗೆ ಅದು ಸರಿ ಬರಲ್ಲ.
ಹ್ಞೂ ಹ್ಞೂ ಓಕೆ.
ತಂದೆ ಪರಮಾತ್ಮ ಈಶ್ವರ ಹೇಳ್ತಾನೆ, ನೀನು ಮಾಡಿ ಸರಿಯಲ್ಲ ಅಂತ ಹೇಳ್ತಾನೆ ಸುಬ್ರಹ್ಮಣ್ಯೇಶ್ವರ.
ಹ್ಞೂ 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 ಹ್ಞೂ
ಬ್ರಹ್ಮ ದೊಡ್ಡವನು, ಅವನನ್ನು ನೀನು ಮೀರಿಸಿ ಮಾಡಬಾರ್ದಾಗಿತ್ತು,
ಹ್ಞೂ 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 ಹ್ಞೂ
ನಿಂಗೆ ಗೊತ್ತಿದ್ದರೂ ಸುಮ್ಮನೆ ಇರಬೇಕಾಗಿತ್ತು ಅಂತ.
ಯಾಕಂದರೆ ಅವ್ರದ್ದೊಂದು ಸ್ಥಾನ ಇದೆ, ಅದನ್ನು ಉಳಿಸ್ಕೋಬೇಕು ಅಂತ.
ಅದು ಅದು ಆದ್ದರಿಂದ ನಿನಗೆ ನಾನು ಶಾಪ ಕೊಡ್ತೀನಿ ಅಂತ ಶಾಪ ಕೊಡ್ತಾನೆ
ಹ್ಞೂ ಸುಬ್ರಹ್ಮಣ್ಯ ಸ್ವಾಮಿಗೆ. ಓಕೆ ಓಕೆ.
ಈಶ್ವರ. ಶಿವ ಮಗನಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಡೆ ಸುಬ್ರಹ್ಮಣ್ಯೇಶ್ವರನಿಗೆ ಸ್ವಾಮಿನಾಥ ಅಂತಲೂ ಹೆಸರು ಬರುತ್ತೆ.
ಹಾಂ ಹಾಂ.
ಯಾಕೆಂದರೆ ಒಂದ್ಸರಿ ಈಶ್ವರ ಇವನಿಂದ ಉಪದೇಶ ಪಡ್ಕೊಳ್ತಾರೆ
ಸುಬ್ರಹ್ಮಣ್ಯ ಸ್ವಾಮಿಯಿಂದನಾ?
ಸುಬ್ರಹ್ಮಣ್ಯ ಸ್ವಾಮಿಯಿಂದ.
ಓಕೆ.
ಅದಕ್ಕೇನೆ ಸುಬ್ರಹ್ಮಣ್ಯನಿಗೆ
ಹ್ಞೂ
ಸ್ವಾಮಿನಾಥ ಅಂತ ಹೆಸರು.
ಸ್ವಾಮಿನಾಥ. ಹ್ಞೂ ಹ್ಞೂ
ಅಲ್ಲಿ. ಸರಿ, ಆವಾಗ ಈಶ್ವರ ಶಾಪ ಕೊಡ್ತಾನೆ ಯಾರಿಗೆ ಅಂತ, ಸುಬ್ರಹ್ಮಣ್ಯನಿಗೆ.
ಹ್ಞೂ ಹ್ಞೂ
ನೀನು ಈ ಥರ ದೊಡ್ಡವ್ರಿಗೆ ಇದು ಮಾಡಿದೀಯ ನೀನು, ಆದ್ದರಿಂದ ನೀನು ಭೂಲೋಕಕ್ಕೆ ಹೋಗು.
ಹ್ಞೂ ಹ್ಞೂ
ಭೂಲೋಕದಲ್ಲಿ ನೀನು ಒಂದು ಸರ್ಪವಾಗಿರೋ ಅಲ್ಲಿ 1000 ವರ್ಷ ಅಲ್ಲಿ ಇರಬೇಕು ನೀನು.
ಹ್ಞೂ ಹ್ಞೂ ಓಕೆ. ಹಾಂ.
ಒಳ್ಳೆಯದು ನಿನಗೆ ಅದಿದ್ದಾಗ. ಆವಾಗ ಕೇಳ್ತಾನೆ, ಏನು ಮಾಡೋದು ಇದು ಅಂತ.
ಹ್ಞೂ ಹ್ಞೂ
ನಾನು ಇದು ಸರ್ಪ ಆದರೆ ಗರುಡನ್ ಭಯ ಇರುತ್ತೆ ಅಂತ ಹೇಳ್ತಾನೆ.
ಹ್ಞೂ
ಆ ಗರುಡನ್ ಭಯ ಇರೋದಕ್ಕೋಸ್ಕರ ನಿನಗೆ ರಕ್ಷಣೆಗೆ ನರಸಿಂಹ ಇರ್ತಾನೆ ಅಂತ ಹೇಳ್ತಾನೆ, ಮಹಾವಿಷ್ಣು ನರಸಿಂಹ.
ಹ್ಞೂ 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 ಹ್ಞೂ.
ಅದಕ್ಕೇನ ಹಿಂದ್ಗಡೆ ನರಸಿಂಹ ಇರೋದಲ್ಲಿ
ಓಕೆ. ಹಾಂ.
ಅಲ್ಲಿ ಇರ್ತಾನೆ ನೋಡಿ ಇವಾಗ. ಈ ಕುಕ್ಕಿ ಇವಾಗ ನೋಡಿ ಹೋದರೆ ಈ ಘಾಟಿಗೆ ಅದು ಹಿಂದ್ಗಡೆ ನರಸಿಂಹ ಇದ್ದಾರೆ, ಆ ಕನ್ನಡಿನ ಕಾಣುತ್ತೆ.
ಹೌದು ಹೌದು. ಹಾಂ. ಹ್ಞೂ. ಸೊ ಅದು ರಕ್ಷಣೆ ಮಾಡ್ತಾಯಿದೆ.
ಅಲ್ಲಿ ಪೂಜೆ ಮಾಡಿಸ್ತಾರೆ, ಅಲ್ಲಿ ರಕ್ಷಣೆಗೆ ಅಲ್ಲಿರೋದು ನರಸಿಂಹ ಅಲ್ಲಿ ಇವನಿಗೆ ಸುಬ್ರಹ್ಮಣ್ಯನಿಗೆ.
ಹ್ಞೂ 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 ಹ್ಞೂ
ಸರಿ, ಅಲ್ಲಿ
ಹ್ಞೂ
ಆ ಪೂಜೆ ಇದು ಅಲ್ಲಿ ಆವಾಗ ತಪಸ್ಸು ಮಾಡಿರ್ತಾರೆ.
ಹ್ಞೂ
ಆವಾಗ ಈಶ್ವರ ಹೇಳ್ತಾರೆ, ತಪಸ್ಸು ಬಂದಾಗ ಜನರಿಗೆ ಏನೇನು ಕಷ್ಟ ಇರುತ್ತೆ ಅವ್ರಿಗೆ,
ಹ್ಞೂ
ಅವ್ರನ್ನೆಲ್ಲ ನೀನು ಪರಿಹಾರ ಮಾಡು, ನೀನು ಸೇವೆ ಮಾಡಿದರೆ ಅವ್ರಿಗೆ ಹೀಗೆ ಅವ್ರವ್ರಿಗೆ ಈ ಥರ ಕಾರ್ಯಗಳು ವಾಸಿಯಾಗಲಿ, ಆಮೇಲೆ ಕುಷ್ಠ ಅದು ಇದು ಈ
ಹ್ಞೂ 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 ಹ್ಞೂ.
ಚರ್ಮ ವ್ಯಾಧಿಗಳು ಇದೆಲ್ಲ ವಾಸಿಯಾಗಲಿ ಅಂತಂತ.
ಹೌದು ಹೌದು ಹೌದು.
ಅದಕ್ಕೋಸ್ಕರನೇ ಎಲ್ಲರೂ ಅಲ್ಲೇನು ಮಾಡ್ತಾರೆ, ಈ ತನೆ ಎರಿಯೋದು, ಉಪ್ಪನ್ನು ಹಾಕೋದು, ಇದು ಮಾಡೋದು ಎಲ್ಲ ಮಾಡ್ತಾರೆ ಅಲ್ಲಿ ಹೋಗಿ.
ಹ್ಞೂ. ಹೌದು ಹೌದು ಹೌದು.
ಈಗ ಆಯಿತು, ಆ ಶಾಪ ಎಲ್ಲ ಮುಗಿದೋಗಿದೆ ಬಿಡಿ, ಇವಾಗ ಎಷ್ಟೋ ಇದಾಯಿತು.
ಹ್ಞೂ ಹ್ಞೂ
ಸುಬ್ರಹ್ಮಣ್ಯೇಶ್ವರ ಆದ್ದರಿಂದ ಅವನು ಪರಬ್ರಹ್ಮ ಸ್ವರೂಪ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಹೋಗಿ ಪೂಜೆ ಮಾಡ್ತಕ್ಕಂಥದ್ದು ಇದೆ. ಅದು ಯಾರು ಬೇಕಾದ್ರೂ ಮಾಡ್ಬೋದು ಅದನ್ನು, ಹಾಗೆ ಆ ಥರ.
ಹ್ಞೂ. ಮಾಡ್ಬೋದು.
ಹಾಗೆ ಆ ಶಾಪದಿಂದ ಇಲ್ಲಿ ಬಂದಿದ್ದು ಸುಬ್ರಹ್ಮಣ್ಯ ಭೂಲೋಕದಲ್ಲಿ.
ಹ್ಞೂ ಹ್ಞೂ. ಬಟ್ ಈಗ ಜನಗಳಿಗೆ ನಾಗದೋಷ ಅಂತೇಳಿ ಕರಿತೀವಲ್ಲ ಸರ್, ಆ ನಾಗದೋಷಗಳನ್ನ ಕ್ಲಿಯರ್ ಮಾಡ್ಕೋಬೇಕಾದ್ರೆ ಏನು ಮಾರ್ಗ? ಅಲ್ಲೇ ಹೋಗ್ಬೇಕಾ, ಆ ಸ್ಥಳಗಳಲ್ಲಿ ಹೋಗಿ ಪೂಜೆ ಮಾಡಬೇಕಾ, ಸೇವೆ ಮಾಡಬೇಕಾ, ಯಾವ ಥರ ಈಗ ಜನಕ್ಕೆ?
ಒಂದು ನಾಗದೋಷ ಇದೆ ಅಥವಾ ಇಲ್ಲೇ ಅನ್ನೋದು ಅದು ಮುಖ್ಯ,
ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ. ಏನೋ ಲೆಕ್ಕ ಲೆಕ್ಕಕ್ಕೆ ಹಾಕ್ಬಿಟ್ಟು ನಾಗದೋಷ ಇದೆ ಅಂತ ಹೇಳ್ಬಿಡ್ತಾರೆ, ಇರೋದಿಲ್ಲ ಅದು.
ಹ್ಞೂ. ಸೊ ಅದು ಸತ್ಯ ಇರಲ್ಲ. ಹ್ಞೂ
ಇನ್ನೊಂದೇನು ಅಂದರೆ ಅದು ಅದರಲ್ಲಿ ಬರುತ್ತೆ, ಅವನು ಹಿಂದೆ ಯಾವಾಗಲೋ ಯಾವುದೋ ಒಂದು ಸರ್ಪ ಕೊಂದಿದ್ದಾನೆ ಇವನು, ಇವನಿಂದ ಅದಕ್ಕೆ ಅವನು ಪಾಪ ಅಂಟ್ಕೊಂಡಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಅಲ್ಲ, ಯಾವುದೇ ಆಗಲಿ ನಾವು ಯಾರಿಗೂ ಹಿಂಸೆ ಮಾಡಿದರೆ ನಮ್ಗೆ ಆ ಹಿಂಸೆ ತಿರುಗಿ ಬಂದೇ ಬರುತ್ತದು ಅಲ್ವಾ?
ಹ್ಞೂ. ಬರುತ್ತೆ, ರಿಟರ್ನ್ಸ್ ಇರುತ್ತೆ.
ಆ ಸರ್ಪ ಆಗಲಿ ಯಾವುದೇ ಆಗಲಿ, ಹೌದು ತಾನೆ?
ಹ್ಞೂ. ಹೌದು ಹೌದು. ಹ್ಞೂ
ಯಾಕೆಂದರೆ ಇವಾಗ ಏನು ಬೇಡ,
ಹ್ಞೂ
ಮಾಂಸ ಅಂತ ಇದೆ,
ಹ್ಞೂ. ಇದೆ, ನಡೀತಾ ಇದೆ.
ಯಾವುದೋ ಒಂದು ಪ್ರಾಣಿ ಮಾಂಸ. ಅದು ಮಾಂಸ ಅಂದರೆ ಅರ್ಥ ಏನು ಅಂದರೆ ಅದರದ್ದು ಅದು ಅದು ಗೂಢ ಅರ್ಥ ಇದೆ ಒಂದು.
ಹೌದು. ಹ್ಞೂ ಹ್ಞೂ.
ನಾನು ನಿನ್ನನ್ನು ತಿಂತೀನಿ ಅಂತ.
ಅದರರ್ಥ.
ಹ್ಞೂ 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 ಹ್ಞೂ
ನಾನು ನಿನ್ನ ಅಂದರೆ ಅದು ಯಾವ ಪ್ರಾಣಿ ಇದಿರ್ತಾರೋ ಅದನ್ನು ಇವನು ತಿಂದರೆ ಆ ಪ್ರಾಣಿ ಮುಂದಿನ ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ಟುತ್ತೆ, ಇವನು ಆ ಪ್ರಾಣಿಯಾಗಿ ಹುಟ್ಟುತ್ತಾನೆ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ರಿಟರ್ನ್ ಸಿಂಗಿ.
ಆವಾಗ ಅವನು ಆ ಪ್ರಾಣಿಯಾಗಿದ್ದದ್ದು ಇದನ್ನು ಇವನ್ನ ಕಟ್ ಮಾಡಿಬಿಟ್ಟು ತಿಂತಾನೆ.
ಹ್ಞೂ ಹ್ಞೂ.
ಅದಕ್ಕೆ ಮಾಂಸ ಅಂತ ಹೆಸರು.
ಚೈನ್ ಲಿಂಕ್ ಇದೊಂಥರ ಒಂದು ಪ್ರೊಸೆಸ್ಸು.
ಅದು ಆ ಪ್ರಾಸೆಸ್, ಅದು ಮಾಂಸ ಅನ್ನೋದ್ರ ಅರ್ಥ ಅದು
ಹ್ಞೂ ಹ್ಞೂ
ಅದು ಹಾಗಿದೆ, ಅದು ಒಂದಕ್ಕೊಂದು ಆ ಥರ.
ಹ್ಞೂ
ಹಾಗೆ ಹೀಗೆ ಸುಬ್ರಹ್ಮಣ್ಯೇಶ್ವರಂದು ಇದು ಬಂದು ಇದಾಗಿದ್ದು ಅದು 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 ಗೂಢಾರ್ಥ ಅದು ಹಾಗೆ
ಹ್ಞೂ ಹ್ಞೂ. ಇಲ್ಲ, ತುಂಬ ಚೆನ್ನಾಗಿ ಇದನ್ನು ವಿವರಿಸಿದ್ರಿ, ಹೇಳಿದ್ರಿ ನೀವು. ಯಾಕಂದರೆ ನಾಗರಕಲ್ಲುಗಳನ್ನ ನಾವು ಎಲ್ಲ ನಾಗದೋಷ ಇರೋರನ್ನು ನಮ್ಮ ಪುರೋಹಿತರು ಕರ್ಕೊಂಡೋಗಿ ಅಲ್ಲೊಂದಷ್ಟು ನಾಗರಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿಸ್ತಾರೆ.
ಮಾಡಿರ್ತಾರೆ,
ಅದು ಪ್ರೋಸೆಸ್ ಐತೆ, ಬಟ್ ಅದು ಆದಮೇಲೆ ಕೂಡ ದೋಷಗಳು ಅವ್ರದ್ದು 100% ಕ್ಲಿಯರ್ ಆಗಿರಲ್ಲ. ಸಮಸ್ಯೆಗಳು ಹಾಗೆ ಕಾಡ್ತಾ ಇರ್ತವೆ, ತೊಂದರೆಗಳು ಇರ್ತವೆ ಅವ್ರಿಗೆ. ಅದೆಲ್ಲ ಮಾಡ್ಕೊಂಡು ಬಂದಮೇಲೆ ಸರಿ ಹೋಗಬೇಕಿತ್ತು. ಕೆಲವರು ರೇರ್ ಅಪರೂಪಕ್ಕೆ ಸರಿ ಹೋಗಿರೋ ಉಂಟು, ಇನ್ನು ಕೆಲವರಂತೂ ಆ ತೊಂದರೆಗಳಿಂದ ಆಚೆಗೆ ಬರೋಕ್ಕಾಗೋದಿಲ್ಲ, ಅದು ಹಾಗೇ ಇರುತ್ತೆ. ಇವೆಲ್ಲ ಒಂದಷ್ಟು ನಡೀತಾ ಇದ್ದಾವೆ. ಇವುಗಳ ಬಗ್ಗೆ ನಾವು ಇದೇ ಸರಿ ಅಂತ ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ, ಕಷ್ಟ ಆಗ್ತಾ ಇದೆ ಈ ವಿಚಾರದಲ್ಲಿ.
ಹೇಳಕ್ಕೆ. ಅವನು ಅದೇ ಇದೆಲ್ಲ ಮಾಡಿಬಿಟ್ಟು ಅವನು ಇದು ಇದು ನಾಗಕಲ್ಲಿಗೆ ಬರೀ ಇದು ಹಾಲು ಹಾಕ್ಬಿಟ್ರೆ ಅಥವಾ ಇದು ಹಾಕ್ಬಿಟ್ರೆ ಏನೂ ಆಗ್ಬಿಡಲ್ಲ.
ಇದರಲ್ಲಿ ಇನ್ನೊಂದು ಪ್ರಶ್ನೆ ಸರ್, ಈಗ ಹುತ್ತಕ್ಕೆ ನಾವು ಹಾಲು ನಾಗರಕಲ್ಲ ಮೇಲೆ ಹಾಲು ಹಾಕ್ತೀವಿ ಪೂಜೆ ಮಾಡೋ ಟೈಮ್ನಲ್ಲಿ, ಮತ್ತು ಹುತ್ತಕ್ಕೂ ಹಾಲು ಹಾಕ್ತೀವಿ, ಹಾವಿದ್ರೆ ಒಳಗಡೆ ಅದನ್ನು ಕುಡಿಬೇಕು ಅಂತ. ಇದು ಸರಿ ಇದೆಯಾ?
ಅದು ಅವ್ರ
ಹ್ಞೂ
ಭಾವಕ್ಕೆ. ಯಾಕೆಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ಜೀವ ಇರೋದ್ರ ಹತ್ರ ಹೋಗೋಕ್ಕಾಗತ್ತಾ?
ಹ್ಞೂ ಹ್ಞೂ. <laughs> ಆಗಲ್ಲ, ಭಯ ಇರುತ್ತೆ.
ಹಾಂ ಹಾಂ, ಭಯ ಇರುತ್ತದು, ಯಾಕೆ ವಿಷಪೂರಿತವಾದದ್ದು, ಹಾಂ
ಹ್ಞೂ ಹ್ಞೂ
ಅಲ್ವಾ? ಅದಕ್ಕೋಸ್ಕರ ಅದಕ್ಕೆ ಸಾಂಕೇತಿಕವಾಗಿ ಏನು ಮಾಡಿರ್ತಾರೆ ಅಂದರೆ ಯಾವುದಾದ್ರೂ ಕಲ್ಲಿನಲ್ಲೋ ಅಥವಾ ಇದರಲ್ಲೋ ಮಾಡಿ ಅದಕ್ಕೆ ಹಾಕ್ತಾರೆ. ಅದು ಒಳ್ಳೆಯದು, ಅದೇನು ತೊಂದರೆ ಇಲ್ಲ.
ಹ್ಞೂ.
ಅದರಿಂದ ಏನು ಅದಕ್ಕೂ ತೊಂದರೆ ಇಲ್ಲ, ಇದುವರೆಗೂ ತೊಂದರೆ ಇಲ್ಲ.
<laughs> ಸೇಫಾಗಿ ಅವರು ಕರ್ಮ ಕಳ್ಕೊಂಡಂಗೆ ಪೂಜೆ ಮಾಡ್ದಂಗೆ ಆಯಿತು.
ಹಾಂ ಅಲ್ವಾ? ಹಾಂ ಹಾಂ,
ಹ್ಞೂ
ಆ ಥರ.
ಹ್ಞೂ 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 ಹ್ಞೂ
ಹಾಂ, ಅವ್ರ ಭಕ್ತಿ ಅದು ಅಷ್ಟೇ. ಹಾಂ, ಹಾಗೆ. ಯಾಕೆಂದರೆ ಇವಾಗ ಅದು ಇದೆ, ಇವು ವಚನದಲ್ಲಿ ಕಲ್ಲನಾಗನ ಕಂಡ್ರೆ ಹಾಲಯ್ಯ, ದಿಟ್ಟನಾಗ ಕಂಡ್ರೆ ಕೊಲ್ಲು ಇದು ಅಂತಂತ, ಹಾಂ ಅದು ಅಂತ ಅದೇ.
ಹ್ಞೂ. <laughs> ಹೌದು, ನಮ್ಮ ಬಸವಣ್ಣವರು ಹೇಳಿರೋದು ಇದು, ಆವಾಗಲೇ ಹೇಳ್ಬಿಟ್ಟಿದ್ದಾರೆ.
ಬಟ್ ಇವರು ಭಕ್ತಿ ಹೀಗೆ ಅಷ್ಟೇ.
ಅದೇ ಥರ ಇರುತ್ತೆ, ಆ ಥರ.
ಅದು
ಹ್ಞೂ. ಓಕೆ.
ಯಾರ್ಯಾರಿಗೆ ಯಾವ ಭಾವನೆ ಇರುತ್ತೋ ಅದ್ರ ಮೇಲೆ ಹೋಗುತ್ತೆ ಅದು ಅಷ್ಟೇ.
ಹ್ಞೂ ಹ್ಞೂ
ಹಾಗೆ ಹಾಗೆ ಸುಬ್ರಹ್ಮಣ್ಯನ ವೃತ್ತ ಆ ಥರ.
ಹ್ಞೂ ಹ್ಞೂ.
ಆಮೇಲೆ ಸರ್, ಈಗ ಕೆಲವೊಂದು ರಸ್ತೆಗಳಲ್ಲಿ ದೇವಸ್ಥಾನಗಳನ್ನ ರಸ್ತೆಗಳು ಮಾಡಬೇಕಾದ ಕೆಲವೊಂದಷ್ಟು ದೇವಸ್ಥಾನಗಳನ್ನ ಒಡೆದು ಪಕ್ಕಕ್ಕೆ ಸ್ವಲ್ಪ ಸರ್ ಅಗಲ ಆಗಬೇಕು ರಸ್ತೆ ಅಂತೇಳಿ ತೆಗಿತಾರೆ ಕೆಲವು ಕಡೆ. ಆದರೂ ಕೆಲವೊಂದೊಂದು ಕಡೆ ಒಂದು ಆಂಜನೇಯಂದು ಸಣ್ಣದು ಒಂದು ಗುಡಿಗಳಿರ್ತವೆ ಅಂತ ಇಟ್ಕೊಳ್ಳೋಣ. ಆ ಥರದ್ದೊಂದು ಗುಡಿಗಳನ್ನ ಅವರು ಕ್ಲಿಯರ್ ಮಾಡೋಕ್ಕೆ ಆಗಲ್ಲ. ಅಲ್ಲಿ ಹೋಗಿ ಏನೋ ಕೆಲಸ ಮಾಡಬೇಕಾದಾಗ ತೊಂದರೆಗಳಾಗಿರೋದು.